ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾರ್ಮಲ್ ಪ್ರೆಷರ್ ಫುಟ್ಟಿಂದ ಯಾವ ರೀತಿ ಬುಟಿಕಲ್ಲಿ ಮಾಡೋ ಥರ ಥ್ರೆಡ್ ಪೈಪಿಂಗ್ನ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಈ ರೀತಿ ಒಂದು ಗೋಲ್ಡ್ ಕಲರ್ ಥ್ರೆಡ್ ಇರ್ಬೋದು ಅಥವಾ ನಮ್ಮ ಬ್ಲೌಸ್ಗೆ ಯಾವ ರೀತಿ ಮ್ಯಾಚ್ ಆಗುತ್ತೋ ಆ ರೀತಿ ಕ್ಲಾತ್ನ ತಗೊಂಡು ಕ್ರಾಸ್ ಕಟ್ಟಾಗಿ ನಾವು ಪೀಸ್ನ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ಎರಡನ್ನೂ ಜಾಯಿಂಟ್ ಮಾಡಿ ನೋಡಿ ಈ ಥರ ಒಂದು ಸ್ಟಿಚ್ ಮಾಡ್ಕೋಬೇಕು. ನಾನಿಲ್ಲಿ ಪೂರ್ತಿ ಬ್ಲೌಸ್ ರೆಡಿ ಮಾಡಿ ಅದಾದಮೇಲೆ ಪೈಪಿಂಗ್ನ ಮಾಡ್ಕೋತಾ ಇರೋದು. ಸೊ ಹಾಗಾಗಿ ಅಷ್ಟು ಉದ್ದಕ್ಕೂ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ. ನೋಡಿ ಈ ಥರ ಬಟ್ಟೆನ ರೆಡಿ ಮಾಡ್ಕೋಬೇಕು. ಈ ಗೋಲ್ಡ್ ಕಲರ್ ಕ್ಲಾತು ಲೈನಿಂಗ್ ಅಂಗಡಿಗಳಲ್ಲಿ ಸಿಗುತ್ತೆ. ಟಿಶ್ಯೂ ಕ್ಲಾತ್ ಇರೋವಂಥದ್ದು ಗೋಲ್ಡ್ ಕಲರ್ದು ಬಟ್ಟೆ ಕೊಡಿ ಅಂದರೆ ಕೊಡ್ತಾರೆ, ಅದನ್ನು ತಂದು ನಾವು ಮಾಡ್ಕೋಬೇಕಾಗತ್ತೆ. ಈಗ ಕ್ರಾಸ್ ಕಟ್ ಮಾಡ್ಕೊಂಡಿರುವಂಥ ಪೀಸ್ನ ನೋಡಿ ಈ ಥರ ಫೋಲ್ಡ್ ಮಾಡಿ ನಾವೆಷ್ಟು ಕಟ್ ಮಾಡಿ ತೊಗೊಂಡಿರ್ತೀವಲ್ಲ ಅಷ್ಟನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ಅರ್ಧಕ್ಕೆ ಮಾತ್ರ ಫೋಲ್ಡ್ ಮಾಡ್ಕೋಬೇಕು. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಸ್ವಲ್ಪ ಅಷ್ಟೇ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಫೋಲ್ಡ್ ಮಾಡಿಕೊಂಡು ನಮ್ಮ ರೈಟ್ ಸೈಡ್ಗೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಹೊಲಿಗೆ, ಅಂದರೆ ಸ್ವಲ್ಪ ಎಡ್ಜ್ ಪಾಯಿಂಟ್ಗೆ ಹಾಕ್ಕೊಂಬನ್ನಿ. ನಾನು ಅಲ್ಲಿಗೂ ಸ್ವಲ್ಪ ಒಳಗಡೆನೇ ಆಯಿತು ನಾನು ಹಾಕಿರುವಂಥ ಹೊಲಿಗೆ. ಆದಷ್ಟು ಆದಷ್ಟು ರೈಟ್ ಸೈಡ್ ಎಡ್ಜ್ ಪಾಯಿಂಟ್ಗೆ ನೀವು ಹೊಲಿಗೆನ ಹಾಕ್ಕೊಂಡು ಬರಬೇಕಾಗತ್ತೆ. ಈಗ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಮೈನ್ ಕ್ಲಾತ್ ಏನಿರುತ್ತೆ ಅಲ್ವಾ ಬ್ಲೌಸ್ ನಾವು ಹೊಲ್ದು ರೆಡಿ ಮಾಡಿರೋ ಅಂಥದ್ದು, ಅದನ್ನು ತಗೊಂಡು ನೋಡಿ ಈ ರೀತಿ ಇಟ್ಕೊಂಡು ನಾವು ಅದನ್ನು ಹೊಲ್ಕೋತಾ ಬರಬೇಕು. ನಾ ಕೆಳಗಡೆ ಇರೋವಂಥ ಮೈನ್ ಕ್ಲಾತ್ನ ಜಾಸ್ತಿ ಎಳೆಯೋದಕ್ಕೆ ಹೋಗಬಾರ್ದು, ಅಂದರೆ ಹಿಗ್ಗಿಸ್ಬಾರ್ದು ಅದನ್ನು. ಬೇಕಾದರೆ ನಾವು ಇವಾಗ ಏನು ಪೀಸ್ ಜಾಯಿಂಟ್ ಮಾಡ್ತಾ ಇದ್ದೀವಲ್ಲ ಅದನ್ನು ಬೇಕಾದರೆ ಸ್ವಲ್ಪ ಎಳೆದ್ರೂ ಸರಿ ಹೋಗುತ್ತೆ. ಆದರೆ ಮೈನ್ ಕ್ಲಾತ್ನ ನಾವು ಜಾಸ್ತಿ ಪ್ರೆಷರ್ ಹಾಕಿ ಎಳಿಬಾರ್ದು. ನೋಡಿ ಈ ಕರ್ವಲ್ ಕೂಡ ಅಷ್ಟೇ ಆರಾಮಾಗಿ ಫ್ರೀ ಹ್ಯಾಂಡ್ ಅಂತಾರಲ್ಲ ಆ ರೀತಿ ಫ್ರೀ ಹ್ಯಾಂಡಿಂದ ನಾವು ತಿರುಗಿಸ್ಕೊತ ಸ್ಟಿಚ್ ಮಾಡಿಕೊಂಡು ಬರಬೇಕಾಗತ್ತೆ. ಇದೇ ರೀತಿ ಫುಲ್ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೊಳ್ಳೋಣ.
ಈ ಎಂಡ್ ಪಾಯಿಂಟಿಗೆ ಬಂದಮೇಲೆ ನೋಡಿ ಈ ರೀತಿ ಸ್ವಲ್ಪ ಹೊಲಿಗೆನ ರಫ್ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ಕ್ಲಾತ್ನ ಬಿಟ್ಟು ನಾವು ಕಟ್ ಮಾಡಬೇಕಾಗತ್ತೆ. ಈಗ ಈ ಕರ್ವೆಲ್ಲ ಏನಿರುತ್ತೆ ಅಲ್ವಾ, ಅಲ್ಲೆಲ್ಲದನ್ನು ಈ ರೀತಿ ಕಟ್ಸ್ಗಳನ್ನ ಹಾಕೋಬೇಕು. ಆಗ ನಮ್ಮ ಬ್ಲೌಸ್ಗೆ ಒಳ್ಳೆ ಫಿನಿಶಿಂಗ್ ಬರುತ್ತೆ. ಮತ್ತು ನಾವು ಯಾವ ರೀತಿ ಬ್ಲೌಸ್ನ ತಿರುಗಿಸ್ತೀವಿ ಅಲ್ವಾ, ಆ ರೀತಿ ಕರೆಕ್ಟಾಗಿ ತಿರುಗುತ್ತೆ. ನಾನಾಗಲೇ ಹೇಳ್ದಾಗೆ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಈ ರೀತಿ ಕಟ್ಸ್ ಹಾಕಬೇಕಾದ್ರೆ ಬ್ಲೌಸ್ ಪೀಸ್ನ ನೋಡಿಕೊಂಡು ಕರೆಕ್ಟಾಗಿ ಹುಷಾರಾಗಿ ಕಟ್ಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬ್ಲೌಸ್ ಪೀಸ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಒಂದೊಂದು ಸರಿ. ಈಗ ಇಲ್ಲಿ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಥ್ರೆಡ್ನ ತೊಗೊಂಡಿದ್ದೀನಿ ನೋಡಿ. ನೀವು ಕೂಡ ಅಷ್ಟೇ ಥ್ರೆಡ್ ಪೈಪಿಂಗ್ ಮಾಡಬೇಕು ಅಂತಂದರೆ ಆದಷ್ಟು ಈ ರೀತಿ ಚಿಕ್ಕದಾಗಿರುವಂಥ ಥ್ರೆಡ್ನ ನೋಡಿ ತೊಗೊಳ್ಳಿ. ಪೈಪಿಂಗ್ ತುಂಬ ನೀಟಾಗಿ ಚಿಕ್ಕದಾಗಿ ಬರುತ್ತೆ. ಈಗ ನಾನು ಯಾವ ರೀತಿ ಫೋಲ್ಡ್ ಮಾಡಿಕೊಂಡೆ ಅಲ್ವಾ ಥ್ರೆಡ್ ಇಟ್ಟು, ಅದೇ ಥರ ನೀವು ಕೂಡ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಗಮನಿಸ್ತಾ ಇರ್ಬೋದು ನೀವು, ನಾರ್ಮಲ್ ಪ್ರೆಷರ್ ಫುಟ್ ಅಂದರೆ ಡಬಲ್ ಪ್ರೆಷರ್ ಫುಟ್ ಏನು ಬರುತ್ತೆ, ನಾವು ನಾರ್ಮಲ್ಲಾಗಿ ಎಲ್ಲ ಕ್ಲಾತ್ನು ಹೊಲಿತೀವಲ್ಲ ಅದೇ ಒಂದು ಪ್ರೆಷರ್ ಫುಟ್ಟಿಂದನೇ ನಾನು ಈ ಪೈಪಿಂಗ್ನ ಮಾಡ್ಕೋತಾ ಇರೋದು. ನೀವೇ ನೋಡ್ತಿದ್ದೀರ ಅಲ್ವಾ ಪೈಪಿಂಗ್ ಎಷ್ಟು ಚಿಕ್ಕದಾಗಿ ಬರ್ತಿದೆ ಅಂತ. ನಾನು ಅಲ್ಲಿಗೂ ಈ ಬ್ಲೌಸ್ಗೆ ಸ್ವಲ್ಪ ನಾನೇ ಬೇಕು ಅಂತಲೇ ಸ್ವಲ್ಪ ದಪ್ಪ ಇಟ್ಕೊಂಡಿದ್ದೀನಿ. ನೀವು ಇದಕ್ಕಿಂತ ಚಿಕ್ಕದಾಗಿ ಬೇಕು ಅಂದ್ರೂ ಚಿಕ್ಕ ಪೈಪಿಂಗ್ನೇ ಮಾಡ್ಕೋಬೋದು. ಈ ಪ್ರೆಷರ್ ಫುಟ್ನ ಕೆಲವ್ರಿಗೆ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಬರೋದಿಲ್ಲ, ಅದು ಯಾವಾಗಲೂ ಅದು ಬಿಚ್ಚಬೇಕು ಹಾಕಬೇಕು ಅಂತ ಅಂದರೆ ಕೆಲವರು ಅದಕ್ಕೋಸ್ಕರ ಅಂತಲೇ ಈ ರೀತಿ ಪೈಪಿಂಗ್ನ ಮಾಡ್ಕೊಳ್ಳೋದಿಲ್ಲ. ಸೊ ನಾನು ಇವಾಗ ತೋರಿಸ್ತಾ ಇರೋ ಮೆಥಡಲ್ಲಿ ನೀವು ಆರಾಮಾಗಿ ತುಂಬ ನೀಟ್ ಫಿನಿಶಿಂಗಲ್ಲೇ ನೀವು ಪೈಪಿಂಗ್ನ ರೆಡಿ ಮಾಡ್ಕೋಬೋದು. ಇದೇ ರೀತಿ ಇನ್ನು ನಾವು ಪೂರ್ತಿ ಬ್ಲೌಸ್ನ ನಾನು ಯಾವ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಅದೇ ಥರ ಪೈಪಿಂಗ್ನ ಮಾಡಿಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ಈ ಬ್ಲೌಸ್ ರೌಂಡ್ ಕರ್ವ್ ಏನಿರುತ್ತೆ ಅಲ್ವಾ, ಅಲ್ಲೂ ಕೂಡ ಅಷ್ಟೇ ತುಂಬ ನೀಟಾಗಿ ನೋಡಿಕೊಂಡು ಸ್ವಲ್ಪ ನಿಧಾನವಾಗೇ ಮಾಡ್ಕೊಳ್ಳಿ, ತುಂಬ ಅವಸರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ರೀತಿ ನೀಟಾಗಿ ಇಟ್ಕೊಂಡು ಫೋಲ್ಡ್ ಮಾಡಿ ನೀವು ಈ ಕರ್ವಲ್ಲಿ ಹಾಕೋಬೇಕಾಗತ್ತೆ. ಇಲ್ಲಾಂದರೆ ಇಲ್ಲಿ ಕೆಲವೊಂದು ಸರಿ ಬಟ್ಟೆ ರಿಂಕಲ್ಸ್ ಬಂದುಬಿಡುತ್ತೆ. ಹಾಗಾಗಿ ಈ ಸ್ಟಿಚ್ ಮಾಡ್ಕೋಬೇಕಾದ್ರೆ ಮಾತ್ರ, ಈ ಕರ್ವ್ ಸ್ಟಿಚ್ ಮಾಡ್ಕೋಬೇಕಾದ್ರೆ ಆದಷ್ಟು ಸ್ವಲ್ಪ ನೋಡಿಕೊಂಡು ನಿಧಾನವಾಗಿ ಬಟ್ಟೆ ಎಲ್ಲ ಜರುಗಿಸ್ಕೊಂಡು ರಿಂಕಲ್ಸ್ ಬರ್ದಿರೋ ಹಾಗೆ ನೋಡಿಕೊಂಡು ನಿಧಾನವಾಗಿ ಹಾಕ್ಕೊಳ್ಳಿ. ಹಾಗೆಯೇ ಪೈಪಿಂಗ್ ಎಂಡ್ ಮಾಡ್ಕೋಬೇಕಾದ್ರೂ ಕೂಡ ಅಷ್ಟೇ ನೋಡಿ, ಈ ಥರ ಥ್ರೆಡ್ನ ಕಟ್ ಮಾಡಿಕೊಂಡು ಸ್ವಲ್ಪ ಫೋಲ್ಡ್ ಮಾಡಿ, ಬಟ್ಟೆ ಏನಾದರೂ ಉದ್ದ ಇದ್ದರೆ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ರಫ್ ಹೊಲಿಗೆನ ಹಾಕಿ ನಾವು ಥ್ರೆಡ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ ನೋಡಿ ಎಷ್ಟು ನೀಟಾಗಿ ಹೊಲಿಗೆ ಬಂದಿದೆ ಅಂತ, ಹಾಗೆಯೇ ಪೈಪಿಂಗ್ ಕೂಡ ಎಷ್ಟು ಚಿಕ್ಕದಾಗಿ ಬಂದಿದೆ ಅಂತ ನಾನು ನೋಡಿ. ಹಾಗೆ ಒಳಗಡೆನೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಬರುತ್ತೆ ನಮಗೆ ಆಚೆ. ನಿಮಗೆ ಈ ಕ್ಲಾತ್ನ ನೀವು ಬೇಕು ಅಂದರೆ ಸೂಜಿ ದಾರ ತೊಗೊಂಡು ಹೆಮ್ಮಿಂಗ್ ಮಾಡ್ಕೋಬೋದು. ಹೆಮ್ಮಿಂಗ್ ಬೇಡ ಅನ್ನೋರು ಇದೇ ಥರ ಸ್ಟಿಚ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ಟಿಚ್ಚನ್ನೇ ಮಾಡ್ತಾಯಿದ್ದೀನಿ. ಸ್ಟಿಚ್ ಬೇಡ ಅಂದರೆ ಹೆಮ್ಮಿಂಗ್ ಮಾಡ್ಕೊಳ್ಳಿ. ಈಗ ಲಾಸ್ಟಲ್ಲಿ ನಾವೇನು ಥ್ರೆಡ್ ಬಿಟ್ಟಿರ್ತೀವಿ ಅಲ್ವಾ, ಅದನ್ನು ಕಟ್ ಮಾಡಿಕೊಂಡು ಬ್ಲೌಸ್ನ ಈ ರೀತಿ ಫಿನಿಶ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಪೈಪಿಂಗ್ ಎಷ್ಟು ಚಿಕ್ಕದಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾರ್ಮಲ್ ಪ್ರೆಷರ್ ಫುಟ್ಟಿಂದ ಈ ರೀತಿ ಚಿಕ್ಕದಾಗಿ ಪೈಪಿಂಗ್ನ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.